ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಗಿಫ್ಟ್ ತಗೊಂಡು ಬಂದಿದ್ದೀನಿ. ಗಿಫ್ಟ್ ಕೊಡೋಕೆ ಹೋಗ್ತಾ ಇದ್ರೆ ಬೇಡ ಬೇಡ ಅಂತ ಇದ್ದಾರೆ.
ನಾಯಿ ಚೈನ್ ತಗೊಬಂದಿದ್ದೆ ಇವತ್ತೆಲ್ಲ.
ನೋಡಿ ಗಾಯ್ಸ್, ಹೇಳಿದ್ನಲ್ಲ ಚಡ್ಡಿ ಚಡ್ಡಿ ಅದು ತಗೊಂಡ್ಬಂದಿದ್ದೀನಿ ಈ ಥರ.
ಬಯಸಿ ಬಂದ ಏನಂತಾರಲ್ಲ. Hi guys, welcome back to our YouTube channel. So ಇವತ್ತು ನ್ಯೂ ವ್ಲಾಗ್. ಹ್ಯಾಪಿ Anniversary ಪಾಪ.
Thank you, thank you very much Pooja.
ನೋಡಿ ಗೈಸ್, ಹಿಂಗಾಡ್ತಿದ್ದಾರೆ.
ಏನೊಂದು ಗಿಫ್ಟ್ ಕೊಡ್ಸಿಲ್ಲ, ಏನಿಲ್ಲ, ಸುಮ್ಮನೆ ಹ್ಯಾಂಡ್ ಶೇಕ್ ಮಾಡ್ಬಿಟ್ರೆ.
ಏನು Anniversary special ಏನು? ಓ, ಗಿಫ್ಟ್ ಕೊಟ್ರೆ ಆ್ಯನಿವರ್ಸರಿನಾ? ನಿಮ್ಗೆ ಅದೆಲ್ಲ ಇಷ್ಟ ಆಗಲ್ಲ ತಾನೇ?
ಬರೀ ಡೌಗಳು, ಬರೀ ಡೌಗಳು ನಿಂದು.
ಹಾಂ
ಗಿಫ್ಟ್ ಕೊಟ್ರೆ ಯಾಕೆ ಇಷ್ಟ ಆಗಲ್ಲ?
ಗೈಸ್, ಇವರೇ ಗೈಸ್ ಹೇಳಿರೋದು ನನ್ಗೆ ಈ ಥರ ಎಲ್ಲ ಏನೂ ಇಷ್ಟ ಆಗಲ್ಲ ಅಂತ. ಅದಕ್ಕೆ ಈ ಸಲ ಏನೂ ಪ್ಲ್ಯಾನ್ ಮಾಡಿಲ್ಲ, ಏನೂ ಮಾಡೋದು ಇಲ್ಲ guys.
Thank you very much.
ಎಲ್ಲಿ ನಿಮ್ಮ ಮಿಸ್ಸಸ್ಗೆ ಏನಾದರೂ ಗಿಫ್ಟು ಇಲ್ಲ ಎಲ್ಲಾದರೂ ಕರ್ಕೊಂಡು ಹೋಗೋದು ಏನಾದರೂ ಪ್ಲ್ಯಾನ್ ಮಾಡಿದ್ರು?
ಆ ಡ್ರೆಸ್ ನಾನೇ ಕೊಡ್ಸಿದ್ದು.
ಓ ಮೈ ಗಾಡ್, ಹೌದಮ್ಮ?
ಇಲ್ಲ ಇಲ್ಲ ಎಲ್ಲ ಬರೀ ಇಂಥದೆಯಾ? ಸುಳ್ಳು ಹೇಳ್ತಾವ್ರೆ, ಸುಳ್ಳು ಸುಳ್ಳು ಸುಳ್ಳು.
ನೋಡಿದ್ರಾ?
ಹ್ಮ್ ಯಾವ್ದು ಅರ್ಧ ಎಂಟು ತಿನ್ನೋದು.
ಹ್ಯಾಪಿ Anniversary. ನಾನೇನೋ ಒಂದು ಮಾಡಿದ್ದೀನಿ, ಕೊಡ್ತೀನಿ ಇರು. ಇವ್ರಿಗೋಸ್ಕರ ಮಾಡೋಕ್ಕೋದೆ ಗೈಸ್. ಲಡಿ ಮೈಸೂರು ಪಾಕು
ಅಲ್ಲಲ್ಲಲ್ಲಲ್ಲಲ್ಲ.
ಹೋಗಿ ಇನ್ನೇನೋ ಆಗೋಗ್ಬಿಟ್ಟಿದೆ ಅದು. ತಿನ್ನೋಕೆ ಟೇಸ್ಟ್ ಮಾತ್ರ ಚೆನ್ನಾಗಿದೆ ಇದು. ಎಲ್ಲ ಪುಡಿ ಪುಡಿ ಆಗೋಗೈತೆ. ಇಲ್ಲೇನೋ ಮಾಡ್ತಿದ್ದಾರೆ, ಏನಮ್ಮ?
ಸಬ್ಬಕ್ಕಿ ಪಾಯಸ ಮಾಡೋಣ ಅಂತ.
ಫಸ್ಟ್ ನಮ್ಮಪ್ಪ ಎಷ್ಟು ತಿನ್ನಲಿ, ಆಮೇಲೆ ನೋಡೋಣ.
ನಾನು ಮಾಡಿ
ಯಾ ಏನು ಅಂದಿದ?
ನಿಮ್ಮ ಅಪ್ಪಗೆ ಇಂದನಲ್ಲಿ ಹ್ಯಾಪಿ ಆ್ಯನಿವರ್ಸರಿನಲ್ಲಿ ಟೀ ಕುಡಿಯೋದೇ ತಿನ್ಬೇಕು, ಇವಾಗೇ ತಿನ್ಬೇಕು ಹಂಗೆ.
ಏ, ಇಲ್ಲಿ ಕಾಫಿ ಕೊಟ್ಬಿಟ್ಟು ಹದಿನಾರು ಹದಿಮೂರು ಕೊಡ್ತಾರೆ.
ನೆಕ್ಸ್ಟ್ ಇವ್ರ ಮೇಲೆ ಒಂದು
ಶರ್ಟ್ ಕೊಡಿಸ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು
ನಾನು ತಗೊಂಡು ಬಂದಿದ್ದೀನಿ, ನನ್ ಕೊಟ್ಟರೆ ನಿಂಗೆ ಬ
ಬರೀ ಡೌಗಳು, ಬರೀ ಡೌಗಳು ನಿಂದು.
ಯಾವ್ದೋ ಲೋಕಲ್ ತಗೊಬಂದು ಕೊಟ್ಬಿಟ್ಟು
ಅನ್ಕೊಳ್ಳಲ್ಲ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಶೂ ದೇವ್ರೇ, ಲೋಕಲ್ ಅಂತ ಗೈಸ್ ನೋಡ್ರಿ. ಆ್ಯಕ್ಚುಲಿ ಇದು ಮೈಸೂರು ಪಾಕ್ ಮಾಡಕ್ಕೆ ಹೋಗಿದೆ ಗೈಸ್. ನನ್ನ ತಮ್ಮ ಹತ್ರ ಮಾತಾಡಿಕೊಂಡು ಈ ಥರ ಆಗ್ಬಿಟ್ಟಿದೆ.
ಬೋಂಡ ಹೊಡೆಯಿದ್ದಾನೆ.
ಬೋಂಡ ಅಲ್ಲ, ರವೆ ಉಂಡೆ ಥರ ಆಗ್ಬಿಟ್ಟಿದೆ ಗೈಸ್. ನೋಡಿ, ತಿನ್ನೋಕೆ ಟೇಸ್ಟ್ ಚೆನ್ನಾಗೈತೆ, ತಿನ್ನೋಡು.
ರವೆ ಉಂಡೆ ಅಂತೆ, ರವೆ ಉಂಡೆ.
Sometimes it happens. First time ಏನೋ ನೀವು ಆಗಿ ಟ್ರೈ ಮಾಡೋಕ್ಕೆ ಹೋದೆ, ಆದರೆ ಹಂಗಾಗೋಯ್ತು. ಏನು ಮಾಡೋಕ್ಕಾಗಲ್ಲ.
ಚಿಕ್ಕ ತರಬೇಕು,
ಆ ಅಂಕಲ್ ಯಾವ್ದಿತ್ತೋ ಅದು ಕೊಟ್ಟರು.
ದೊಡ್ಡ ಚೆನ್ನಾಗಿರಲ್ಲ, ಚಿಕ್ಕದು ಬರೋ ಚಿಕ್ಕದು ಇಸ್ಕೋಬೇಕು.
ಇವತ್ತು ನಮ್ಮಮ್ಮ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ.
ಇಷ್ಟೇ ಇಷ್ಟೇ ಆಗ್ಬಿಟ್ಟದು.
ಬಿಡ್ಮಾ, ದೃಷ್ಟಿನ ತೆಗಿಯಕ್ಕೆ ನಾನಿಲ್ಲ
ಯಾಕೋ ಅಳು ಬರಂಗಾಗ್ತಾ ಇದೆ.
ಅಲ್ವಾ?
ಅದೇ ಅಲ್ಲ,
ಬಾ, ಇವಾಗೆ ತೆಗಿತೀನಿ.
ನಮ್ಮ ಮಗಳು ಘಾಟು.
ದೃಷ್ಟಿ ಆಗಿಲ್ಲ ನೋಡಿ. ಪೂಜೆ ಎಲ್ಲ ಮುಗಿಸಿದ್ದಾರೆ.
ದೇವಸ್ಥಾನಕ್ಕೆ ಹೋಗ್ಬೇಕು, ಹೋಗೋಣ ಅಲ್ಲಿ ಎಲ್ಲಿಗಾದ್ರು. ಫ್ರೆಂಡ್ಸ್, ಇವತ್ತು ನಮ್ಮದು ಟ್ವೆಂಟಿತ್ ಆ್ಯನಿವರ್ಸರಿ. ಅದಕ್ಕೆ ನಾವೆಲ್ಲೂ ಸೆಲೆಬ್ರೇಟ್ ಏನು ಮಾಡ್ತಾ ಇಲ್ಲ, ದೇವಸ್ಥಾನಕ್ಕೆ ಹೋಗಿ ಬರ್ತೀವಷ್ಟೇ. ಈಗಾಗಲೇ ಸಂಜೆ ಇವತ್ತು ಲಾಗ್ನ ಸ್ಟಾರ್ಟ್ ಮಾಡಿರೋದು. ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೆ, ಮನೆಯಲ್ಲಿ ಪೂಜೆನೂ ಆಯಿತು, ದೇವಸ್ಥಾನಕ್ಕೆ ಹೋಗಿ ಬಂದೆ. ಮನೆಯಲ್ಲಿ ಇವತ್ತು ಪಾಯಸ ಮಾಡಿದ್ದೀನಿ, ದೇವಸ್ಥಾನಕ್ಕೆ ಹೋಗಿ ಬಂದಿದ್ದೀನಿ ಅಷ್ಟೇ. ಹಾಗೆ ಇವತ್ತು ನಮ್ಮ ಮಕ್ಕಳು ಏನೋ ಸ್ವಲ್ಪ ಪ್ರಿಪ್ರೇಷನ್ ಮಾಡಿಸ್ ಮಾಡ್ಕೊತಾ ಇದ್ದಾರೆ, ಏನಂತ ಸಸ್ಪೆನ್ಸ್ ನೋಡಿ. ಅದು ಅವ್ರ ಅಪ್ಪಗೆ, ನನಗಲ್ಲ. ನನಗೆ ಕೊಡೋಣ ಅಂದ್ಕೊಂಡ್ರು ನಾನು ನೋಡ್ಕೊಂಬಿಟ್ಟೆ ಅದಕ್ಕೆ ಅಲ್ಲ, ಕರೆಕ್ಟ್ ಗೊತ್ತಾಯಿತು. ಫ್ರೆಂಡ್ಸ್, ಹಾಗೆ ಇವತ್ತು ನಮ್ಮ ಪೂಜಾ ಅವ್ರ ಅಪ್ಪನಿಗೆ ಒಂದು ಫ್ರ್ಯಾಂಕ್ ಮಾಡ್ತಾ ಇದ್ದಾಳೆ. ಅವ್ರ ಬರ್ಡೇಗೆ ಗಿಫ್ಟ್ ಕೊಡ್ತಾ ಇದ್ದಾಳೆ. ಅದು ಅವು ಅಯ್ಯೋ ಶಿಟ್, ಆ್ಯನಿವರ್ಸರಿ ಬರ್ಡೇ ಅನ್ನೋದೇ ಬರುತ್ತೆ.
ಬರ್ಡೇ ಅಲ್ಲ, ಆನಿವರ್ಸರಿ. ಬರ್ಡೇ ಅಂತ.
ಆ್ಯನಿವರ್ಸರಿಗೆ ನೋಡಿ ಅವ್ರು ತೊಗೊಂಡು ಬಂದಿರೋ ಶರ್ಟ್ನ ಬಾಕ್ಸಲ್ಲಿ ಇಟ್ಬಿಟ್ಟು ಅವ್ರಿಗೇನೆ ಫ್ರ್ಯಾಂಕ್ ಮಾಡ್ತಾ ಇದ್ದಾಳೆ, ಗಿಫ್ಟ್ ಕೊಡ್ತಾ ಇದ್ದಾಳೆ ನೋಡಿ.
ಗೈಸ್, ಇದೊಂದು ಶರ್ಟಾ? ಇಲ್ಲಿ ನೋಡಿ ಎಷ್ಟು ಈಸ್ಕೊಂಡಿದ್ದಾರೆ.
ಎಷ್ಟೊಂದಿದೆ, ನಾವು ಆಲ್ರೆಡಿ ಶರ್ಟ್ ಈಸ್ಕೊಡೋಣ ಅಂದ್ಕೊಂಡ್ವಿ, ಎಷ್ಟೊಂದಿದೆ ನೋಡಿ. ಇಷ್ಟೊಂದು ಬಟ್ಟೆ ಇಟ್ಕೊಂಡು ಏನಕ್ಕೆ ಅಂದ್ಬಿಟ್ಟು ನೋಡಿ, ಅದರಲ್ಲಿರೋವೆಲ್ಲ ಬಟ್ಟೆ ತುಂಬ ಇದೆ.
ಇದರಲ್ಲಿರೋದೆಲ್ಲ ಹೊಸ ಬಟ್ಟೆನೇ ಗೈಸ್.
ಇನ್ನೂ ಇದೆ, ಇನ್ನೊಂದು ಬ್ಯಾಗಲ್ಲೈತೆ, ಬೀರುನಲ್ಲೈತೆ.
ಸೊ ಬಟ್ಟೆ ಇಷ್ಟೊಂದು ಬಟ್ಟೆಗಳಿದೆ ಅಂತ ಹೇಳ್ಬಿಟ್ಟು ನಾವು ಚಿ ಬುಕ್ ಮಾಡೋದನ್ನ ಕ್ಯಾನ್ಸಲ್ ಮಾಡಿದ್ರಿ ಗೈಸ್. ಸರಿ, ಇನ್ನೇನಕ್ಕೆ ಸುಮ್ಮನೆ ವೇಸ್ಟ್ ಆಗುತ್ತೆ ತುಂಬ ಬಟ್ಟೆಗಳು.
ಅದಕ್ಕೆ
ತುಂಬ ಅವರು ಹಾಕೋದೇ ಇಲ್ಲ ಗೈಸ್, ಒಂದೆರಡು ಸರಿ ಹಾಕ್ತಾರಷ್ಟೇ, ಆಮೇಲೆ ಅಲ್ಲೇ ಬಿದ್ದಿರುತ್ತೆ.
ಈ ಸರಿ ಅಂತೂ ತುಂಬ ಬಟ್ಟೆ ಇಸ್ಕೊಂಡ್ಬಿಟ್ಟಿದ್ದಾರೆ.
ಅದಕ್ಕೆ ಇಷ್ಟು ಶರ್ಟ್ಗಳು ತಂದಿಕ್ಕಿ ಇನ್ನೂ ಪೂಜೆ ಮಾಡ್ತಿದ್ದಾರೆ, ಒಂದು ಶರ್ಟು ಹಾಕಿಲ್ಲ ಅದರಲ್ಲಿ. ಅದಕ್ಕೆ ನಾವೊಂದು ಪ್ಲ್ಯಾನ್ ಮಾಡಿದ್ದೀವಿ, ಸುಮ್ಮನೆ ಒಂದು ಜಸ್ಟ್ ಪ್ರ್ಯಾಂಕ್ ಮಾಡೋಣ ಅಂತ ಹೇಳ್ಬಿಟ್ಟು. ಅವ್ರು ಗಿಫ್ಟ್ ಕೊಡಲ್ಲ ಕೊಡಲ್ಲ ಅಂತ ಏನೋ ನಮ್ಮ ಅಮ್ಮಗೆ ಹೇಳ್ತಾ ಇದ್ರಲ್ಲ, ಅದಕ್ಕೆ ಅವ್ರ ಶರ್ಟ್ನ ಅವ್ರಿಗೆ ಗಿಫ್ಟ್ ಮಾಡೋ ಥರ ರಿಯಾಕ್ಷನ್ ರಿಯಾಕ್ಷನ್ ನೋಡಬೇಕು ಅಂತ ಅಷ್ಟೇ ಗೈಸ್ ಈ ಪ್ರ್ಯಾಂಕ್ ಮಾಡ್ತಿರೋದು.
ಅದು ನಮ್ಮೆಲ್ಲರ ಕಡೆಯಿಂದನೂ ಗಿಫ್ಟು ಅಂತೇಳಿ ಕೊಡೋದು.
ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಪ್ಲ್ಯಾನ್ ಮಾಡ್ಬೋದಾಗಿತ್ತು, ಆದರೆ ಎಕ್ಸಾಮ್ ಇದೆ, ಅದಕ್ಕೆ ಏನೂ ಪ್ಲ್ಯಾನ್ ಮಾಡಿಲ್ಲ ಗೈಸ್.
ನಾಳೆ ಎಕ್ಸಾಮ್ ಪೂಜೆಗೆ, ಅದಕ್ಕೆ ಏನೂ ಪ್ಲಾನ್ ಮಾಡ್ಕೊಂಡಿಲ್ಲ.
ನೋಡೋಣ, ನೆಕ್ಸ್ಟ್ ಟೈಮ್ ಇದಕ್ಕಿನ್ನ ಸ್ವಲ್ಪ ಭರ್ಜರಿಯಾಗೆ ಮಾಡೋಣ.
ಓಕೆ, ಅವರಪ್ಪ ಬಂದಿದ ತಕ್ಷಣ ಕೇಕ್ ಕಟ್ ಮಾಡೋದು, ಫ್ರ್ಯಾಂಕ್ ಮಾಡೋದೇ ಅಲ್ಲ ಪೂಜಾ?
ಅಷ್ಟೇ ಅಷ್ಟೇ.
ವಿಡಿಯೋ ಈ ಕಡೆ ಕ್ಲಾರಿಟಿ ಬರುತ್ತೆ, ಈ ಕಡೆ ಬರೋಲ್ಲ, ಲೈಟ್ ಇರೋ ಕಡೆ.
ಹ್ಞೂ ನೋಡ್ಕೊಂಡು ಮಾಡ್ಬರ್ತಾನೆ ಮಾಡ್ತಾರೆ.
ಫ್ರೆಂಡ್ಸ್, ಅವರಪ್ಪ ಬಂದಮೇಲೆ ಸಿಗ್ತೀವಿ. ಅವರಪ್ಪ
ಇಲ್ಲಿ ಪಾಯಸ ರೆಡಿ ಇದೆ. ಸಬ್ಬಕ್ಕಿ ಪಾಯಸ ಮಾಡಿದ್ದಾರೆ ಅಮ್ಮ. ಮುದ್ದೆಗೆ ಇಟ್ಟಿದ್ದಾರೆ ಒಂದು ಕಡೆ. ಸಾಂಬಾರೇನಮ್ಮ? ಚಿಕನ್ ಬಿಸಿ ಬಿಸಿಯಾಗಿ ಪಾಯಸ. ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತಲ್ಲ ಅಮ್ಮ?
ಜಿ ವೇಷನ್ ಮಗನ, ಅದಕ್ಕೆ ಇದು ಮಾಡಲ್ಲ.
ನೋಡಿ ಎಷ್ಟು ಕಟ್ಕೊಂತಾರ.
ಓಯೋ, ಬಿಸ್ಕೆಟ್ ಮಡಿಕ್ಬಿಟ್ಟವನೆ. ಅಯ್ಯೋ, ಹೋಯ್ತು ಹೋಯ್ತು ಹೋಯ್ತು, ಕಟ್ ಮಾಡ್ಬಿಟ್ಲಲ್ಲೇ.
ಮಾಡ್ಕೊಂಡು ಒಂದು ಪೀಸ್ ಆಗೋಯ್ತು.
ಓರಿಯೋ ಬಿಸ್ಕೆಟ್ ತಗೊಳ್ಳಿ.
ಈ ಕಡೆಗೆ ಇಕ್ಬೇಕು ತಾನೆ?
ಫ್ಲ್ಯಾಶ್ ಹಾಕಿದ್ಯಾ?
ಪರವಾಗಿಲ್ಲ.
ನನ್ಸಿ. ಅಯ್ಯೋ, ಇದೇನು ಇಷ್ಟೊಂದು ಬರ್ತೈತೆ.
ಇಲ್ಲಿ ನೋಡಿಲ್ಲಿ ಪಪ್ಪ
ಕೈ ಹಿಡ್ಕೋ ಪಾಪ.
ನೋಡು, ಅಂದಂಗೆ ಆಯಿತು.
ನೋಡಿ ಬಾಬಾ.
Happy anniversary.
Thank you.
Happy anniversary.
Babies
Cut ಮಾಡೋದು
biscuit ಸಮೇತ ಕಟ್ ಮಾಡ್ತೀನಿ.
ನೀನು ಮಾತ್ರ ತಿನ್ನಿಸ್ಬೇಡ, ನಾನು ತಿನ್ನಲ್ಲ.
ಏ ಇದೆ.
ನೀನು ಯಾವತ್ತು ತಿನ್ಸು.
ಏ, ವಿಡಿಯೋ ಆಗ್ತಾ ಇದೆ, ನೀಟಾಗಿ ತಿನ್ಸು ಪಾಪ. ಏ, ತಿನ್ನಮ್ಮ.
ಇರೋ ಫ್ರೆಂಡ್ಸ್, ನಮ್ಮ ಮನೆಯವ್ರಿಗೆ ಗಿಫ್ಟ್ ತಗೊಂಡು ಬಂದಿದ್ದೀನಿ. ಗಿಫ್ಟ್ ಕೊಡೋಕೆ ಹೋಗ್ತಾ ಇದ್ರೆ ಬೇಡ ಬೇಡ ಅಂತ ಇದ್ದಾರೆ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಮೊನ್ನೆ ಬಂದಾಗೆ ಬರುತ್ತೆ.
ಬೇಡ ಮರಿ, ನೋಡಿದ್ರೆ ಹೋಗ್ಲು.
ಮೊನ್ನೆ ನಾಯಿ ಚೈನ್ ತಗೊಬಂದಿದ್ದೆ, ಇವತ್ತೆಲ್ಲ.
ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿರೋ ಚೈನ್, ನಾಯಿ ಚೈನ್ ಅಂತಾರೆ. ಮತ್ತೆ ನನ್ನ ನಾಯಿನಾ
ಇವತ್ತ ಅದೇ ಅವತ್ತು ಹೇಳಿದ್ನಲ್ಲ, ಚಡ್ಡಿ ಚಡ್ಡಿ ಅದು ತಗೊಂಡ್ಬಂದಿದ್ದೀನಿ.
ಬಯಸಿ ಬಂದ ಏನಂತಾರಲ್ಲ,
ಆಯ್ತು, ಆಮೇಲೆ
ಅದೃಷ್ಟ. ನೀನೇನ್ ಕೇಳಿದ್ಯೋ ಅದು.
ಪಾ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಅನ್ಕೊಂಡು ಇಸ್ಕೊಬೇಕು.
ಆಯ್ತು ಮೇಡಮ್, ಕೊಡಿ ಮೇಡಮ್.
ಫ್ರೆಂಡ್ಸ್ ನೋಡಿ, ನಮ್ಮ ಮನೇಲಿ ಗಿಫ್ಟ್ ಕೊಡ್ತಾ ಇದ್ದೀನಿ ಇವತ್ತು. ಇಪ್ಪತ್ತು ಗ್ರಾಮ್ ಚೈನ್
ಇಬ್ರು ಸೇರ್ಕೊಂಡು
ಗಿಫ್ಟ್ ಏನಿದೆ ಗೊತ್ತಿಲ್ಲ,
ಕೊಡ್ತಾ ಇದ್ದೀನಿ. ಮೊನ್ನೆ ಹತ್ತು ಗ್ರಾಮ್ ಚೈನ್ ಕೊಟ್ಟಿದ್ದೆ, ಇವತ್ತು ಇಪ್ಪತ್ತು ಗ್ರಾಮ್ ಚೈನ್ ಕೊಡ್ತಾ ಇದ್ದೀನಿ.
ನೋಡೋಣ. ಇಪ್ಪತ್ತು ಗ್ರಾಮ್ ಚೈನ್. ಹ್ಞೂ, ಗೊತ್ತಾಯ್ತು, ಇದು ನಮ್ಮದೇ ಬಾಕ್ಸು.
ನಿಂದೆ ಬಾಕ್ಸಾ?
ಎಸ್,
ಬಾಕ್ಸ್ ನಿಂದೆ, ಒಳಗಡೆ ಇರೋ ಐಟಮ್ ಬೇರೆ ಅವ್ರದಪ್ಪ.
ಬಾಕ್ಸ್ ನಿಂದ ಇರ್ಬೋದು.
ಐಟಮ್ ನಮ್ಮದೇ ಇರ್ಬೇಕು ಅನ್ಸುತ್ತೆ.
ಕವರ್ ಹಾಕ್ತಾ ಇದೀವಾ? ಅಲ್ಲಿ ಕರೆಕ್ಟಾಗಿ ಕ್ಯಾಚ್ ಮಾಡು, ನಿಮ್ಮ ಅಪ್ಪನ ಹೆಂಗೆ ಓಪನ್ ಮಾಡ್ತೈತೆ ಅಂತ.
ನೋಡಿ, ಸೆಕೆಂಡ್ ಹ್ಯಾಂಡಲ್ ಪೇಪರು
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಎಲ್ಲ ಹಂಗೆ ಅಪ್ಪ.
ಎಲ್ಲ ಹಳೆ ಪ್ಯಾಕ್.
ಬೇರೆಯವ್ರಿಗಾದ್ರೆ ಏನೋ ಹೊಸ್ದಾಗಿ ಮಾಡಿಸ್ಬಿಡ್ತಾರೆ.
ನಿನಗೆ ಬೇಕಾಗಿರೋದು ಗಿಫ್ಟು, ಕವರ್ ಹೆಂಗಿದ್ರೆ ಏನು ಅಲ್ವಾ ಗೈಸ್?
ಒಂದ್ ನಿಮಿಷ, ಒಳಗಡೆ ಏನಿರ್ಬೋದು?
ನಿಮ್ಗೆ ಯಾವ್ದೋ ಕ್ಲಾತ್ ಇರುತ್ತೆ ಅಷ್ಟೇ.
ಕ್ಲಾತ್ ಏನಿರ್ಬೋದು ಅಂತ ಗೆಸ್ ಮಾಡು.
ಹ್ಞೂ, ಅದೇ ಶರ್ಟು ಇಲ್ಲ ಬನಿಯನ್ ಇರ್ತದೆ, ಇಲ್ಲ ಅಂಡರ್ವೇರ್
ಬನೀನು ಅಂಡರ್ವೇರು
ಅದು ಇಲ್ಲ ಅನ್ಸುತ್ತೆ.
ಯಾವ್ದಿಲ್ಲ, ಖಾಲಿ ಬಾಕ್ಸು, ಖಾಲಿ ಬಾಕ್ಸು
ಓಪನ್
ಬರೀ ಇಂಥದೆಯಾ.
ಮಾಡ್ಬೇಡ, ಖಾಲಿ ಬಾಕ್ಸ್ ಬಿಡು. ಎಲ್ಲ ನಮ್ಗೆ ಏ ಬೇಡ ಅಂತ ಗಿಫ್ಟು. ಏ ಬೇಡ ಬಿಡೆ.
ಗಿಫ್ಟ್ ಕೊಡೋದು ಕೊಟ್ಬಿಟ್ಟು ಇನ್ನ ನಿಂತ್ಕೊ ಮೂವರು ತಗೊಂಡ್ಬಿಡು.
ಪ್ಯಾಕ್ ಮಾಡೋದು ನಮ್ಗೆ ಗೊತ್ತು, ನಮ್ದೇ ನಮಗೆ ಬರುತ್ತೆ ಅಂತ.
ಏನು ಏನ್ ನಿಮ್ದೇ ನಿಮ್ಗೆ ಗೊತ್ತು?
ಹಾಂ, ನಮ್ಮ ಶರ್ಟ್ ಇದು, ನಾನು ನಾನು ಬುಕ್ ಮಾಡಿ ಇಟ್ಟಿದ್ದೀನಿ ಇದು.
ಸುಮ್ಮನೆ ಇದ್ರೆ ಸಾಕು. ಯಾರೇ ಬುಕ್ ಮಾಡಿದ್ರು?
ನೋಡಲ್ಲಿ ಬೇರೆ ಲೇಬಲ್ ಇರೋದು. ನಿಂದು ಬಟ್ಟೆ ಅಲ್ಲೇ ಐತೆ, ಹೋಗಿ ನೋಡು.
ನಿನ್ ಬಟ್ಟೆ ಎಲ್ಲ ಐತೆ, ಎತ್ಕೊಬೋಗು. ಹಾಗಾದ್ರೆ ಇದೇ ಥರದ್ದಾಯ್ತಾ?
ಓ, ಸೇಮ್ ಶರ್ಟೇ.
ಏ ಮತ್ತೆ ಬೇರೆ ಕಲರ್ ಮಾಡ್ಬೇಕಲ್ಲ ಪೂಜಾ ನೀನು.
ಹೋಗು ಹೋಗು ಹೋಗು.
ಹೋಗ್ಲಿ ಬಾ, ಇನ್ನೊಂದ್ಸರಿ ಹಾಕೊಂಡು ಅದೇ.
ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ ಅಣ್ಣ.
ಏ, ನಮಗ್ ಗೊತ್ತಿಲ್ವಾ ನಮ್ಮ ಇದ್ರ ಬಗ್ಗೆ? ಅಲ್ಲಲ್ಲ, ನಮ್ದು ನಮ್ಗೆ ಕೊಟ್ಬಿಟ್ಟು ಹಂಗೆ ಅಲ್ವಾ?
Successfully pranked guys, pranked.
ನಿಮ್ಮ ಮಕ್ಕಗಳು ಅವೇನ ಗಿಫ್ಟ್ ಕೊಡೋ ಮಕ್ಕಳು
Daddy, congratulations.
ನಮ್ಮ
Prank.
Daddy.
ಈಗ
ಕುರಿ ಆಗಿದ್ದಕ್ಕೆ
Bakra Bakra.
ನಮ್ಗ ಬಾ ನೋಡ್ದೆ, ನೀವು ದುಡ್ಡು ಕೊಟ್ಟಾಗ್ಲೇ ಅನ್ಕೊಂಡೆ ನೀವು ಯಾವತ್ತೂ ಕೊಡ್ತೀರಾ ನಮ್ಗೆ.
ಹೆಂಗೆ ಪ್ರ್ಯಾಂಕ್ ಮಾಡಿದ್ ನಾವು? ಫ್ರಾಂಕ್ ಗೊತ್ತಿತ್ತಾ?
ಪ್ರ್ಯಾಂಕ್ ಅಂತ ಪ್ರ್ಯಾಂಕ್ ಫಸ್ಟೇ ಹೇಳ್ದಲ್ಲ, ನಮ್ದೇ ನಾಗೆ ಕೊಡ್ತಾ ಇದ್ದೀರಾ ಅಂದ್ಬಿಟ್ಟು.
ಗೆಸ್ ಮಾಡ್ಬಿಡ್ತಮ್ಮ.
ಹ್ಮ್ ಏನು ಹಿಂಗೆ ಎಷ್ಟು ಮಾಡೋದಂದ್ರೆ ಹಂಗೆ ಗೊತ್ತು ನಿಮ್ಮ ಬಗ್ಗೆ ಹೆಂಗೆ ಅಂತ.
ನಂಗೆ ಗೆಸ್ ಮಾಡ್ಬಿಟ್ಟೆ.
ಸಾಕು ಸಾಕು. ಇನ್ನೊಂದಷ್ಟು ಪ್ರ್ಯಾಂಕ್ ಪ್ಲ್ಯಾನ್ ಮಾಡೋಣ ಗೈಸ್, ನಮ್ಮ ಅಪ್ಪ ಮೇಲೇನೆ ಟ್ರೈ ಮಾಡೋಣ.
ಅದು ಹೇಳ್ಬಾರ್ದು ಇವಾಗ.
ನಾವಂತೂ ಒಂದು ಮಾಡಬೇಕು ಅಂತ ಡಿಸೈಡ್ ಆಗ್ಬಿಟ್ಟಿದೀವಿ, ಮಾಡ್ಸೇ ಮಾಡಿಸ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಗೈಸ್.
ಯಾಕಂದ್ರೆ ಹೇಳ್ಬಾರ್ದು ಇವಾಗಲೇ, ಮಜಾ ಇರಲ್ಲ
ಇವಾಗ ಹೇಳ್ಬಿಟ್ರೆ ಸಸ್ಪೆನ್ಸ್ ಇರಲ್ಲ.
ಅಲ್ಲನಲ್ಲೇ. ಬನ್ರಿ ಬನ್ರಿ.
ಆ್ಯಕ್ಚುಲಿ ಇವತ್ತು ಬಕ್ರ ಆಗ್ತಾರೋ ಇಲ್ಲ ಅಂತ ಅನ್ಕೊಂಡೆ ಮಾಡಿದ್ದು, ಅದು ನಮ್ಮಪ್ಪ ಬಕ್ರ ಆಗಿಲ್ಲ ಆಗಿಲ್ಲ.
ಬಕ್ರ ಆದ್ರು ಫಸ್ಟ್ ಸ್ಟಾರ್ಟಿಂಗ್ ಬಕ್ರ ಆಗಿದೆ, ಅದು ಓಪನ್ ಮಾಡ್ತಾ ಇರ್ಲಿಲ್ಲ, ಓಪನ್ ಮಾಡಿದ್ರಲ್ಲ.
ಓಪನ್ ಮಾಡೋರು ಅಂದ್ರೆ ನೀವು ಸುಳ್ಳು ಹೇಳಿದ್ರಲ್ಲ ತಿರ್ಗಾ, ಏನೋ ಏನೋ ಐತೆ ನೋಡು ನೋಡು, ಅದಲ್ಲ ಅದಲ್ಲ ಅಂದ್ರೆ
ನಿಮ್ ಬಾಕ್ಸ್ ನಿಮ್ಗೆ ಕೊಡಕ್ಕಾಗುತ್ತಾ?
ಇನ್ನೇನು ಅಂದೇ ಬಾಕ್ಸ್ ಅದು.
ನಿಮ್ ಬಾಕ್ಸ್ ಅಲ್ಲ ಅದು.
ಏನು ಅದೇ ಶರ್ಟ್ದಾ?
ಆ ಶರ್ಟ್ದಲ್ಲ, ಅದು ಬೇರೆ ಶರ್ಟ್ದು.
ನಿಮ್ ಬಾಕ್ಸ್.
ಹ್ಞೂ, ಬಾಕ್ಸ್ ನೋಡಿದ ತಕ್ಷಣ ಹೇಳಿದ್ರಲ್ಲ.
ಬಾಕ್ಸ್ ನೋಡಿ ಸಾಕಡೆ ಕಣ್ಣಿಡ್ಬಿಟ್ಟಿದ್ದಾರೆ ಗೈಸ್, ಅದನ್ನೇ ರೀಯೂಸ್ ಮಾಡಿಬಿಡ್ರಿ. ಅದಕ್ಕೆ ನೆಕ್ಸ್ಟ್ ಟೈಮು ಫ್ಲಾಪ್ ಆಗಲ್ಲ ಗೈಸ್, ಆ ಥರ ಪ್ಲ್ಯಾನ್ ಮಾಡ್ತೀರಿ.
ಪಾಪ ಅದು.
ಹತ್ಕೊಂಬಿಡ್ಬೇಕು ನಮ್ಮಪ್ಪ.